ಮೈನಾರಿಟಿ ಬಗ್ಗೆ ಅವರು ಕ್ಲೈಮ್ ಮಾಡ್ತಿದ್ದಾರೆ. ಅವರು ಪ್ರೋಟೋಕಾಲ್ ವೈಲೇಷನ್ ಮಾಡಿದ್ದಾರೆ.
ಹದಿನೇಳು
ಅವರು ಹದಿನೇಳು ಕೋಟಿ ನನಗೆ ಗೊತ್ತಿಲ್ಲದಂಗೆ ಬಂದದ ಮತ್ತು ಆಲ್ರೆಡಿ ಗುದ್ಲಿ ಪೂಜೆ ಮಾಡ್ಯಾರ ಅಂತ.
ಕೆಲಸ ಸ್ಟಾರ್ಟ್, ವರ್ಕ್ ಸ್ಟಾರ್ಟ್ ವರ್ಕ್ ಸ್ಟಾರ್ಟ್ ಆಗ್ಯದ ಅಂತ.
ನನಗೆ ಇದ್ದ ಮಾಹಿತಿ ಪ್ರಕಾರ ಒಬ್ಬರು ಅಧಿಕಾರಿ ಹೇಳಿದ್ದಾರೆ, ಇವು ಇನ್ನೂ ಟೆಂಡರ್ ಆಗಿಲ್ಲ ಅಂತಂದು. ಆದ್ರೆ ಮಾಧ್ಯಮದವ್ರಿಗೆ ಅವ್ರು ಏನು ಹೇಳ್ತಾರ, ನನಗೆ ಗುದ್ಲಿ ಪೂಜೆ ಕರೆದಿಲ್ಲ, ನನ್ನ ಗಮನಕ್ಕಿಲ್ದೇನೆ ಆಕ್ಷನ್ ಪ್ಲಾನ್ ಮಾಡಿದ್ದಾರೆ ಅಂತ. ಅಂದ್ರೆ ಇದು ಸಾರ್ವಜನಿಕರಿಗೆ ಮತ್ತು ಮಾಧ್ಯಮದವರಿಗೆ ಎಲ್ಲರಿಗೆ ದಿಕ್ಕು ತಪ್ಪಿಸುವಂಥದ್ದು, ಸುಳ್ಳು ಹೇಳಿ ಪ್ರಚಾರ ಪಡ್ಕೊಳ್ಳೋದು ಮತ್ತು ಒತ್ತಡ ಹಾಕೋದು ಮುಖ್ಯಮಂತ್ರಿ ಮ್ಯಾಗ ಅಲ್ಲಿ ಜಮೀರ್ ಅಹಮದ್ ಮೇಲೆ ಹಾಕಿ ಏನಾದರೂ ಒಂದು ದೊಡ್ಡ ಡೀಲ್ ಮಾಡ್ಕೋಬೇಕು, ಇಲ್ಲ ಮಂತ್ರಿಗಿರಿ ತಗೋಬೇಕು, ಇದೇ ಉದ್ದೇಶದಿಂದ ಈ ರೀತಿ ಇವರು ಇಷ್ಟು ದಿವಸ ಸುಮ್ಮ ಕುಂತಿ ಮನೆಗಳು ಅಪ್ರೂವ್ ಆಗಿದ್ದು ನವೆಂಬರ್ ಡಿಸೆಂಬರ್ದಾಗ ಹೋದ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕು. ಆದ್ರೆ ಈಗ ಅವರು ಇದು ಯಾಕೆ ಪ್ರಶ್ನೆ ಎತ್ತಲತ್ತಾರ ಅಂತ ಅನ್ನೋದು ನಮ್ಮ ಪ್ರಶ್ನೆ. ಇವರು ಮಹಾಭಾರತದ ಶಕುನಿ ಇದ್ದ ಹಾಗೆ, ಮಹಾಭಾರತದ ಶಕುನಿ ಮೂಲ ಉದ್ದೇಶ ಏನಿತ್ತು ಅಂತಂದ್ರೆ ಕುರು ವಂಶವನ್ನ ನಾಶ ಮಾಡಬೇಕು ಅಂತಂದು. ಯಾಕಂದ್ರೆ ಅವ್ರ ಸಹೋದರಿಗೆ ಆ ಒಬ್ಬ ದೃಷ್ಟಿಹೀನ ದೃ ಧೃತರಾಷ್ಟ್ರ ಜೊತೆ ಮದುವೆ ಮಾಡಿದ್ರು, ಮತ್ತ ಅವ್ರ ವಂಶಸ್ಥರಿಗೆಲ್ಲ ಸೆರೆವಾಸ ಮಾಡಿ ಹಾಕಿದ್ರು ಅಂತಂದು ಅದು ದ್ವೇಷದಿಂದ ಅವರು ಶಪಥ ಮಾಡಿ ಕುರುವಂಶ ನಾಶ ಮಾಡ್ಬೇಕಂತ. ಹಂಗ ಬಿ ಆರ್ ಪಾಟೀಲ್ಗೂ ನನಗೆ ಸಚಿವ ಸ್ಥಾನ ಕೊಟ್ಟಿಲ್ಲ ಅಂತನೋ ಒಂದು ಸಿಟ್ಟು, ದ್ವೇಷ, ಈ ಸ್ವಾರ್ಥ ಮನೋಭಾವದಿಂದ ಇವತ್ತು ಈ ರೀತಿ ವೇಟ್ ಮಾಡಿ ಆರು ತಿಂಗಳು ಆದ್ರೂ ಇಲ್ಲಿ ತನಕ ಅದ್ರ ಮನೆಗಳು ಇವರು ಅಪ್ರೂವ್ ಆರು ತಿಂಗಳ ಹಿಂದೆ ಆದ್ರೂ ಅವಾಗ ಮಾತು ಎತ್ಲ ಅದ್ರ ಬಗ್ಗೆ ವಿರುದ್ಧ ಧ್ವನಿ ಎತ್ತಲಾರ್ದೇನೆ ಈಗ ಎತ್ತಲತ್ತಾರ ಅಂತಂದ್ರೆ ಇದು ಅವ್ರದ್ದು ಜನಪರ ಇದ್ದಂಥ ಕಾಳಜಿ, ಪ್ರಾಮಾಣಿಕತೆ ಅಲ್ಲ, ಹೊರತು ಸ್ವಾರ್ಥ ಮತ್ತು ಅವ್ರಿಗೆ ಆದಂಥ ಅವಮಾನ, ನನಗೆ ಮಂತ್ರಿ ಸ್ಥಾನ ಸಿಕ್ಕಿಲ್ಲ ಅಂತಂದು ಇವತ್ತು ಕಾಂಗ್ರೆಸ್ ಸಿದ್ದರಾಮಯ್ಯ ನಾಶ ಮಾಡ್ಬೇಕನ್ನೋ ಉದ್ದೇಶದಿಂದ ಈ ರೀತಿ ಹೇಳತ್ತಾರ ಅಂತ ನಾವು.
ಇಷ್ಟೊಂದು ದೊಡ್ಡ ಮಟ್ಟದ ಸುಳ್ಳು ಅಂತಂದ್ರೆ ಸರ್, ಈಗ ಹದಿನೇಳು ಕೋಟಿ ನಾನು ಹಚ್ಕೋ
ಅಂತ ಮಾಡಿದ್ದೀವಿ ಅಂತ.
ಈಗ ಅವರು ಹೆಂಗ ಹಕ್ಕಿಸುತ್ತಿ ಮಾಡ್ತಾರ ಗೊತ್ತಿಲ್ಲ. ನನಗಿದ್ದ ಮಾಹಿತಿ ಪ್ರಕಾರ ಅಧಿಕಾರಿ ಹೇಳಿದ್ದು ಇನ್ನೂ ಟೆಂಡರ್ ಆಗಿಲ್ಲ. ಅದು ಟೆಂಡರ್ ಆಗ್ಲಾರ್ದೆ ಗುದ್ಲಿ ಪೂಜೆ ಹೆಂಗ್ ಮಾಡ್ತಾರೆ ಹೇಳು?
ಯಾಕೆ ಸುಳ್ಳು ಹೇಳಿದ್ರು?
ಕಮಿಷನ್ ಸಿಕ್ಕಿಲ್ಲ ಅವರಿಗೆ ಅಂತಂದು. ಈಗ ರಾಜ್ಯ ಮಟ್ಟದಿಂದ ಟೆಂಡರ್ ಆಗ್ತದ, ಕಾಂಟ್ರಾಕ್ಟರ್ ಅಲ್ಲಿಂದನೇ ಬಂದ್ ಬಿಡ್ತಾನ, ನಮಗೇನು ಮಾತಾಡ್ಸೋದಿಲ್ಲ, ನಮಗೇನು ದುಡ್ಡು ಕೊಡೋದಿಲ್ಲ ಅನ್ನೋ ಸಲುವಾಗಿ ಇದು ಈ ರೀತಿ ನಮಗೆ ಕೇಳೇ ಇಲ್ಲ, ದುಡ್ಡಿಟ್ರು ನಮ್ಗೆ ಗುದ್ಲಿ ಪೂಜೆನೆ ಕರೆದಿಲ್ಲ ಅಂತಂದ್ರೆ ಈಗ ಕರೆಸಿ ಮಾತಾಡಿಸ್ತಾರಲ್ಲ, ಅದ್ರ ಸಲುವಾಗಿ ಈ ರೀತಿ ಅಡ್ವಾನ್ಸೇ ಅದ ಖ್ಯಾತೆ ತೆಗಿಯೋದು.
ಅಂದ್ರೆ ಬ್ಲ್ಯಾಕ್ ಮೇಲ್ ಮಾಡಕ್ ಬರ್ತಾರಲ್ಲ.
ಬ್ಲ್ಯಾಕ್ ಮೇಲೆ ನಮಗೊಬ್ರು ಕಾಂಗ್ರೆಸ್ ಲೀಡರ್ ಹೇಳಿದ್ರು, ರಾಷ್ಟ್ರೀಯ ಮಟ್ಟದ ಲೀಡರ್ ಅವರು, ಬಿ ಆರ್ ಪಾಟೀಲ್ ಅಂತಂದ್ರೆ ಬ್ಲ್ಯಾಕ್ ಮೇಲ್ ರಾಜೀನಾಮೆ ಪಾಟೀಲ್. ಯಾವಾಗ ಬ್ಲ್ಯಾಕ್ ಮೇಲ್ ಮಾಡ್ಬೇಕು ಅವಾಗ ಬ್ಲ್ಯಾಕ್ ಮೇಲ್ ಮಾಡ್ತೀನಿ ಅಂತೀವಿ, ಯಾವಾಗ ರಾಜೀನಾಮೆ ಕೊಡ್ತೀನಿ ಅಂತಾರೆ ಅವಾಗ ರಾಜೀನಾಮೆ ಕೊಡೋದು, ಇದೇ ಒಂದು ಕೆಲಸ ಅಂತ ಕಾಂಗ್ರೆಸ್ ರಾಷ್ಟ್ರೀಯ ನಾಯಕರು ಒಬ್ರು ನನಗೆ ಬೆಂಗಳೂರ್ದಾಗ ಸಿಕ್ಕಾಗ ಹೇಳಿದ್ರು, ನಿಮ್ ಬಿ ಆರ್ ಪಾಟೀಲ್ ಅಲ್ಲವ, ಬ್ಲ್ಯಾಕ್ ಮೇಲ್ ರಾಜೀನಾಮೆ ಪಾಟೀಲ್ ಅಂತ ಅದ್ರ ಫುಲ್ ಫಾರ್ಮ್ ಮಾಡಿ ಹೇಳಿದ್ರು.